ಮತ್ತೆ ಈ 10ನೇ ವರ್ಷದ ವಾರ್ಷಿಕೋತ್ಸವದ ಪರವಾಗಿ ಒಂದು ತಿಂಗಳು, ಈಗ ನಾಡಿದ್ದು ಯುಗಾದಿ ದಿನದಿಂದ ಸರಿಯಾಗಿ ಒಂದು ತಿಂಗಳು ಎಲ್ಲ ಶಸ್ತ್ರಚಿಕಿತ್ಸೆಗೆ 40% ಡಿಸ್ಕೌಂಟನ್ನು ಕೊಡ್ತಾ ಇದ್ದೀವಿ. ಎಲ್ಲರೂ ಔಷಧಿ ಹೊರತುಪಡಿಸಿ, ಲ್ಯಾಬ್ ಇನ್ವೆಸ್ಟಿಗೇಷನ್ ಹೊರತುಪಡಿಸಿ, ವಾರ್ಡ್, OT ಅಥವಾ ಎಲ್ಲ ಶಸ್ತ್ರಚಿಕಿತ್ಸೆಗೆ ಸಂಬಂಧಪಟ್ಟ ಹಾಗೆ 40% ಡಿಸ್ಕೌಂಟನ್ನು ಒಂದು ತಿಂಗಳಿಗೆ ನಾನು ಕೊಡಬೇಕು ಅಂತ ನಿರ್ಧಾರ ಬಂದಿದೆ. ಸೊ ಬೆಂಬಲವಾಗಿರುವಂತಹ ನಮ್ಮ ಊರಿನ ಜನತೆಗೂ ಪತ್ರಕರ್ತ ಮಿತ್ರರಿಗೂ ನಾನು ನನ್ನ ಕೃತಜ್ಞತೆಗಳನ್ನು ಅರ್ಪಿಸ್ತೇನೆ. 5ರಿಂದ 8 ಗಂಟೆವರೆಗೆ ಒಂದು ಗ್ಯಾದರಿಂಗ್, ನಮ್ಮ ಹಿತೈಷಿಗಳದ್ದು, ನಮ್ಮ ಸ್ಟಾಫ್, ಡಾಕ್ಟರ್ಸ್, ಸ್ಟಾಫ್ ಮನೆಯವರು ಎಲ್ಲರಿಗೂ ಒಂದು ಗ್ಯಾದರಿಂಗ್ ಮತ್ತು ಉಪಹಾರಗಳು.
ಮೇಡಮ್, ನಿಮ್ಮ 10 ವರ್ಷದ ಯಶಸ್ವಿ.
ತುಂಬ ನಮ್ಮ ಸೇವೆ ಸಂತೋಷ ಕೊಟ್ಟಿದ್ದು ಕೋವಿಡ್ ಟೈಮಲ್ಲಿ. ನಿಜವಾಗಿ ಆ ಕೋವಿಡ್ ಟೈಮಲ್ಲಿ ಆ ಆಸ್ಪತ್ರೆ ಅಷ್ಟು ದೊಡ್ಡ ಮಟ್ಟಕ್ಕೆ ಮಾಡೋದಕ್ಕೆ ಅಷ್ಟು ಸುಲಭದ ಕೆಲಸ ಆಗಿರಲಿಲ್ಲ. ನಿಜವಾಗಿ ಅದು ದೈವ ಒಂದು ಪ್ರೇರಣೆಯಿಂದಲೇ ಆಗಿದೆ. 146 ಹಾಸಿಗೆಗಳ ಹೊಸ ಆಸ್ಪತ್ರೆ. ಆ ದಿನ ನಮಗೆ ಇವರು ಪರ್ಮಿಷನ್ ಕೊಟ್ಟರು, DHO ಅವರು ಇವರೆಲ್ಲ ಸ್ಪಾಟಲ್ಲಿ 15 ದಿನಗಳಲ್ಲಿ ಅದರಲ್ಲಿ 25 ICU, 36 oxygen bed, 28 ICU plus 36 bed oxygen separate ICU ಅಲ್ಲದೆ ಟೋಟ್ಲಿ 146 ಹಾಸಿಗೆಗಳ ಹೊಸ ಆಸ್ಪತ್ರೆ. ಮತ್ತು ನಮ್ಮ ನಂಜನಗೂಡಿನ ಆಸ್ಪತ್ರೆಯಲ್ಲೂ ಆಲ್ಮೋಸ್ಟ್ ಫುಲ್ ನಾವು ಇಡೀ ಎಲ್ಲ ಬೆಡ್ಗಳು ಆಕ್ಸಿಜನ್ ಫೆಸಿಲಿಟಿ ಮಾಡಿ ನಮಗೆ ತೃಪ್ತಿಯಾಗೋ ಹಾಗೆ ನಾವು ನಿಜವಾಗಿ ಸೇವೆ ಕೊಟ್ಟಿದ್ದೀವಿ. ಖಂಡಿತ ಇಲ್ಲ.
ವಿಸ್ತೀರ್ಣ 2 ಏಕರ್ಸ್, 2 ಏಕರ್ಸ್ ವಿಸ್ತೀರ್ಣ.
ಅದು 3 ಎಕರೆ.
ಒಳ್ಳೆ.
ಯಾಕಂದರೆ ಅದರಲ್ಲಿ ಎಲ್ಲ ಸೂಪರ್ ಸ್ಪೆಷಾಲಿಟಿನೂ ಮಾಡಬೇಕು ಅಂತ ನನಗಿಷ್ಟ. ಇದರಲ್ಲಿ ಯಾವುದೇ ಕಾಂಪಿಟೇಷನ್ ಇನ್ನೊಂದಲ್ಲ, ನಾವು ಸೇವೆ ಮಾಡಬೇಕು.
ಇರ್ಲಿ ಮೇಡಮ್, ಅದನ್ನ ದೊಡ್ಡ ಮಟ್ಟದಲ್ಲಿ ಅನೌನ್ಸ್ ಮಾಡಿ ಇದನ್ನ 10 ವರ್ಷದ್ದು ಇದನ್ನ.
ಸಣ್ಣ ಉದಾಹರಣೆ, ಈಗ ನಾವು ಚೀಪ್ ಅಂತ ಹೇಳಿದ್ರೆ 50,000 ರೂಪಾಯಿ ನಾವು ಸಿಸೇರಿಯನ್ ಮಾಡ್ತೀವಿ. ಇದಕ್ಕೆ 40% ಅಂದಾಗ 30,000 ರೂಪಾಯಿ. ಅಥವಾ ಈಗ ಕಾಲಿಸಿಸ್ಟೆಕ್ಟಮಿ ಲ್ಯಾಪ್ ಕಾಲಿ 65,000 ಆಗುತ್ತೆ. 65ಲಿ 40% ಅಂದರೆ ನಿಮಗೆ 24, 26,000 ಕಮ್ಮಿ ಆಗೋಯ್ತಲ್ಲ. ಅಂದರೆ ತುಂಬಾ ಕಮ್ಮಿಗೆ ಆಗುತ್ತೆ. ಒಂದು ತಿಂಗಳ ಮಟ್ಟಿಗೆ ಕೊಡ್ತೀವಿ, ನಮ್ಮ ಜನರಿಗೆ ಅವಶ್ಯಕತೆ ಇದ್ದರೆ ಆಮೇಲೆ.
ಜನಬಲನೂ ಸಿಗ್ತಾವೆ. ಡಾಕ್ಟರ್ ಸಿಕ್ಕಿದ್ರು, ನರ್ಸರು ಸಿಕ್ಕಿದ್ರು, ಇಲ್ಲಾಂದ್ರೆ ಆ ಟೈಮಿಗೆ ಸಿಗ್ತಾ ಇರಲಿಲ್ಲ. ಎಲ್ಲನೂ ಆ ದೇವರು ಒದಗಿಸ್ಕೊಟ್ಟ. ನಾವು ಪ್ರಾಮಾಣಿಕವಾಗಿ ಕೆಲಸ ಮಾಡಿದ್ವಿ. ಇಲ್ಲಿವರೆಗೆ ಇವತ್ತಿಗೂ ಕೃಷ್ಣ ಆಸ್ಪತ್ರೆ ಬಡ ಜನರಿಗೆ, ಕೆಳ ಮಧ್ಯಮ ವರ್ಗದವರಿಗೆ, ಮಧ್ಯಮ ವರ್ಗದವರಿಗೆ, ಅವರಿಗೆ ಜೇಬಿಗೆ ಎಟಕುವ ದರದಲ್ಲಿ ಸರ್ವಿಸ್ ಕೊಡ್ತಾ ಇದೆ. ಖಂಡಿತ ನಾವು ಮಾಡ್ತಾ ಇರೋ ಯಾವ ಬಿಲ್ಲು ಯಾರ ಜೇಬಿಗೂ ಭಾರ ಆಗ್ತಾ ಇಲ್ಲ ಅಂತ ನನ್ನ ಅಭಿಪ್ರಾಯ. ಮತ್ತೆ ನಾನೀಗ 30,000 ಹೇಳಿದ್ದು ಭಾರ ಅಂದ್ರೆ ಸ್ವಲ್ಪ ನಾವು ಅದನ್ನ ನಮ್ಮ ಖರ್ಚು ಮೇಂಟೈನ್ ಮಾಡೋದಕ್ಕಾದ್ರೂ ನಾವು ಚಾರ್ಜ್ ಮಾಡಲೇಬೇಕು. ಅಷ್ಟು ಮಾಡ್ತಾ ಇದ್ದೀವಿ. ಲಾಭನ ನಾವು ಸ್ವಲ್ಪನೇ ಇಟ್ಕೋಬಹುದು, ಆದರೂ ಅದನ್ನು ನಾವು ಮನಪೂರ್ವಕವಾಗಿ ಮಾಡ್ತಾ ಇದ್ದೀವಿ. ನಮ್ಮ ಸೇವೆನ ನಾವು ಮನಪೂರ್ವಕವಾಗಿ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆಲ್ಲ ಬೆಂಬಲವಾಗಿ ನಿಂತ ನಮ್ಮ ಎಲ್ಲ ಹಿತೈಷಿಗಳಿಗೂ ನಾನು ನನ್ನ ಕೃತಜ್ಞತೆಯನ್ನು ಅರ್ಪಿಸ್ತೇನೆ. ಈಗ ಅದು 100 ಹಾಸಿಗೆಗಳಿಗೆ ಸೀಮಿತವಾಗಿದೆ. ಅಲ್ಲಿ ಜಾಗದ ಆ ಪರಿಮಿತಿ ಒಳಗೆ ನಮ್ಗೆ ಹೆಚ್ಚಿಗೆ ಮಾಡೋಕ್ಕೆ ಅವಕಾಶ ಇಲ್ಲ. ಹಾಗಾಗಿ ಶೀಘ್ರವಾಗಿ ಬಹುಶಃ 2026 ಜನವರಿ ಫೆಬ್ರವರಿ ಆ ಟೈಮಲ್ಲಿ 2 ವರ್ಷ ಬೇಕು ನಮಗೆ ಅದನ್ನು ಪೂರ್ಣಗೊಳಿಸೋದಕ್ಕೆ.
ಎಲ್ಲಿ
ಮಿನಿಮಮ್ 2 ವರ್ಷ ಬೇಕು.
ನಂಜನಗೂಡು ವ್ಯಾಪ್ತಿಯಲ್ಲೇ ಮಾಡ್ತಾ ಇದ್ದೀರಾ? ನಂಜನಗೂಡು ವ್ಯಾಪ್ತಿಯಲ್ಲೇ ಮಾಡ್ತಿದ್ದೀರಾ?
ಸ್ವಲ್ಪ ನಂಜನಗೂಡಿಂದ ಹೊರಗಡೆನೂ ಆಗ್ಬೋದು, ಯಾಕೆಂದ್ರೆ ನಮ್ಗೆ ಅಷ್ಟು ದೊಡ್ಡ ಜಾಗ ಬೇಕಾಗಿಲ್ಲ.
ಅಲ್ಲ, ಹೆಡ್ ಕ್ವಾರ್ಟರ್
ಒಂದು ಜಾಗ ಇದೆ, ಅದು ಆಕ್ಚುಲಿ ಮೈಸೂರು ವ್ಯಾಪ್ತಿಯಲ್ಲೇ ಬರುತ್ತೆ. ಒಂದು ಉತ್ತಮವಾದ ಜಾಗದಲ್ಲಿ ಹೈವೇಲೇ ಇದೆ ಅದು ಜಾಗ,
ಮಾಡಿ ಮಾಡಿ.
ಹೈವೇಲೇ ಇದೆ. ನಾನೀಗ ಮೈಸೂರಲ್ಲಿ ಏನು ಒಂದು ಆಸ್ಪತ್ರೆ ಮಾಡಕ್ ಹೊರಟಿದ್ದೀನಿ, ಅದು ಮೈಸೂರಲ್ಲಿ. ಈಗ ನಾನೇನು ಅಂದ್ರೆ ಆಯ್ತು ಜಾಗ ಹೇಳ್ಕೊಡ್ತೀನಿ.